ವಿಧಿ ವೀರಾಟವಿ, ಈಗಲಾದರೂ ತೃಪ್ತಿ ಆಯಿತೇ ಈ ನಿನ್ನ ಮನಕ್ಕೆ? ಈ ನಿನ್ನ ವಿಧಿಗಾನಕ್ಕೆ ಸಿಲುಕದವರು ಯಾರಿದ್ದಾರೆ ಈ ಜಗದಲ್ಲಿ? ದ್ವಾಪರ ಯುಗದಲ್ಲಿ ಪಾಂಡವರನ್ನು, ತ್ರೇತಾಯುಗದಲ್ಲಿ ಶ್ರೀರಾಮ ಲಕ್ಷ್ಮಣರನ್ನು ವನವಾಸಕ್ಕೆ ಕಳಿಸಿದ ನೀನು ಇನ್ನು ನನ್ನನ್ನು ಬಿಡುತ್ತೀ? ಛೇ, ಧಿಕ್ಕಾರವಿರಲಿ ನಿನ್ನ ಮಾಯಾ ಕುತಂತ್ರಕ್ಕೆ.
ಬಹಳ ತಾಪ ಮಾಡಿಕೊಂಡು ಕಣ್ಣೀರು ಹಾಕ್ಬೇಡ್ರಿ. ನಿಮ್ಮ ಕಣ್ಣೀರಿನ ರಭಸಕ್ಕೆ ನಿಮ್ಮ ಗಾಯ ಮತ್ತಷ್ಟು ನೋವಾಗುತ್ತೆ. ಸಮಾಧಾನ ಮಾಡಿಕೊಳ್ಳ್ರಿ, ಸಮಾಧಾನ ಮಾಡಿಕೊಳ್ಳಿ.
ಸಮಾಧಾನ, ಈ ರೈತನಿಗೆ ಶಾಂತಿಯೇ ಸಮಾಧಾನ. ಕೇಳು ಜಯ, ಕೇಳು. ಕಬ್ಬಿನ ಬಿಲ್ಲಿಗಾಗಿ ಮಾಡಿಕೊಂಡೆ ಈ ನಿನ್ನ ಸಮಾಧಾನ. ಗುಂಡಿನ ಬಲಿಗೆ ಆತ್ಮೀಯ ಗೆಳೆಯನನ್ನೇ ಕಳೆದುಕೊಂಡಾಗ ಮಾಡಿಕೊಂಡೆ ಈ ನಿನ್ನ ಸಮಾಧಾನ. ಅಡತಿ ಅಂಗಡಿಯಲ್ಲಿ ಅರವತ್ತೆಂಟು ಚೀಲ ಸಂಘ ಹಚ್ಚಿದಾಗ ಅದರಲ್ಲಿ ಎಲ್ಲಾ ಸಂಘ ಸುಟ್ಟು ಭಸ್ಮವಾದಾಗ ಮಾಡಿಕೊಂಡೆ ಈ ನಿನ್ನ ಸಮಾಧಾನ. ಅನಾಥ ಮಗಳು ಒಂದು ಮಗುವಾಗಿ ನನ್ನ ಮನೆ ಸೇರಿದಾಗ ದುಷ್ಕರ್ಮಿಗಳ ಕಾಮದ ಬಲಿಗೆ ಸಿಕ್ಕು ಮಶಾನ ಸೇರಿದಾಗ ಮಾಡಿಕೊಂಡೆ ಈ ನಿನ್ನ ಸಮಾಧಾನ. ಬಂಗ್ಲೆ ಭೀಮನ ಅಡಚಣೆಗಾಗಿ ಸಾಲ ಸುಳುವಿಗೆ ಗೌಡರ ಕೈಯಲ್ಲಿ ಸಿಕ್ಕು ಲೆಕ್ಕವಿಲ್ಲದೆ ಹೊಡೆಸಿಕೊಂಡು ಒಂದು ಕಣ್ಣು ಕಳೆದುಕೊಂಡು ಹೊರ ಹುಚ್ಚನಾಗಿ ಬೀದಿರಿಗೆ ಬಂದಿರುವಾಗ ಇನ್ನೆತ್ತ ಮಾಡಿಕೊಳ್ಳಲಿ ಜಯ ಈ ನಿನ್ನ ಸಮಾಧಾನ.
ಸ್ವಾಮಿ, ನಮ್ಮ ಪ್ರಾಣ ಎಂಬ ಈ ಉಸಿರು ಹಾರಿ ಹೋಗುವವರೆಗೂ ನಾವು ಸಮಾಧಾನ ಮಾಡ್ಕೋಬೇಕು ರೀ, ನಾವು ಸಮಾಧಾನ ಮಾಡ್ಕೋಬೇಕು.
ಕೇಳು ಜಯ, ಕೇಳು. ಇದು ಎಲ್ಲದಕ್ಕಿಂತ ಮಿಗಿಲಾದ ಆಘಾತ ಕಾರ್ಯ ನನ್ನ ತಂದೆಯ ಸಾವಿನ ದಿನ. ನನ್ನ ನನ್ನ ತಾಯಿ ಅವಳಿ ಮಕ್ಕಳನ್ನು ಆಡಿದಾಗ ಅದರಲ್ಲಿ ಒಂದು ತಮ್ಮನನ್ನು ಯಾರೇ ಕದ್ದು ಒಯ್ದಾಗ ತಾಯಿ ಪ್ರಾಣ ಬಿಟ್ಟ ಆ ಕ್ಷಣವೇ ಗಂಡ ಹೆಂಡರು ಇಬ್ಬರು ಒಂದೇ ದಿನ ಸತ್ತು ಹೋದಾಗ ಅಂದಿನಿಂದ ಇಂದಿನವರಿಗೆ ಮಾಡಿಕೊಂಡೇ ಈ ನಿನ್ನ ಸಮಾಧಾನ.
ಸ್ವಾಮಿ, ನಾನು ನಿಮಗೆ ಹೇಗ್ ಸಮಾಧಾನ ಮಾಡ್ಲಿ ರೀ? ನಾನು ನಿಮಗೆ ಹೇಗ್ ಸಮಾಧಾನ ಮಾಡ್ಲಿ?
ಯಾರಪ್ಪ ನೀನು? ಯಾಕೆ ಈ ಮುದ್ ಈ ಮಾತೆ ಮುಂದೆ ಈ ರೀತಿ ಕಣ್ಣೀರು ಹಾಕುತ್ತಿರುವೆ? ಏನಿದೆಲ್ಲ ಮೈ ತುಂಬ ರಕ್ತ, ಏನಿದು ನಿನ್ನ ಮುಖದ ರಕ್ತದಲ್ಲಿ ನಿನ್ನ ಕಣ್ಣಿನ ಅವಸ್ಥೆ? ಯಾರಿಂದ ನಿಮಗೆ ಈ ತೊಂದರೆ ಆಯಿತು? ನಾನು ಬರುವ ಕ್ಷಣದಲ್ಲಿ ನಿನ್ನ ಪ್ರತಿ ಒಂದು ನುಡಿ ಕೇಳಿ ಈ ನನ್ನ ಹೃದಯ ಒಡೆದು ನೀರಾಗಿ ನಿನ್ನ ಕಷ್ಟದ ಕಣ್ಣೀರಿಗೆ ನನ್ನ ಮನ ಕರಗಿ ಹೋಯಿತು. ಹೇಳು, ಏನಾಯಿತು ನಿನಗೆ?
ಈ ರೀತಿ ಮನಕರಗಿ ಮಾತನಾಡುವ ಯಾರಪ್ಪ ನೀನು?
ನಾನೊಬ್ಬ ಅನಾಥ, ಮೇಲಾಗಿ ಅನಾಥ ರಕ್ಷಕ ಅಂತಾರೆ. ಮೊದಲು ನಿನಗೆ ಈ ಸ್ಥಿತಿ ಹೇಗೆ ಬಂತೆಂದು ಹೇಳು, ಅದಕ್ಕೆ ನಿನ್ನೊಂದಿಗೆ ನಾನಿದ್ದೇನೆ.
ನನಗೇನಾಗಿದೆಯಪ್ಪ, ಚೆನ್ನಾಗಿದ್ದೀನಿ. ನಿನಗೇಕಪ್ಪ ಈ ನನ್ನ ಕಷ್ಟ?
ಇಲ್ಲ ಅಣ್ಣ, ಇಲ್ಲ. ನೀನು ಗಾಸಿಕೊಂಡು ಹೇಳುತ್ತಿರುವ ಈ ನುಡಿಗಳು ಒಂದೇ ಎರಡು. ನಾನು ಬರುವಾಗ ಇದನ್ನೆಲ್ಲ ಕೇಳಿ ನನ್ನ ಶಾಂತಿ ಎಂಬುದು ಸಹನೆ ಮೀರಿ ಯಾರ ಈ ಕೃತ್ಯಕ್ಕೆ ಕಾರಣರು ಕೇಳೆಂದು ಒದರಿ ಹೇಳುತ್ತದೆ ಈ ನನ್ನ ಆಕ್ರೋಶದ ಮನ.
ತಮ್ಮ, ಹಣೆ ಬರಕೆ ಹೊಣೆ ಯಾರಪ್ಪ? ನಾವ್ ಮಾಡಿದ ಪಾಪಕ್ಕೆ ನೀನ್ ಯಾಕೋ ಹೊಣೆಗಾರನಾಗ್ತೀಯ? ಇದು ನಮ್ಮ ಪ್ರಾರಬ್ಧ ಕರ್ಮ.
ಇಲ್ಲಮ್ಮ, ಇಲ್ಲ. ಮೂಕನ ರೋತ ಮೂಕನ ತಾಯಿಗೆ ಗೊತ್ತೆಂಬಂತೆ ಅನಾಥರಾಗಿ ಹೊರಬಂದ ಈ ನಿಮ್ಮ ರೋದನೆ ಅನಾಥನಾಗಿ ಬದುಕುವ ನನಗೆ ಗೊತ್ತು. ಹೇಳಿಗ ಆ ನಿಮ್ಮ ಹತ್ತು ಕಷ್ಟದ ನುಡಿಯಲ್ಲಿ ಕಡೆ ನುಡಿ. ಅವಳೀ ಮಕ್ಕಳಲ್ಲಿ ಒಬ್ಬ ತಮ್ಮ ಅನಾಥ ದಾರಿ ಸೇರಿದನೆಂದು ನೊಂದು ಹೇಳಿದ್ದೀರಾ. ಆದರೆ ಆ ಮಗುವೆ ನಾನೆಂದು ತಿಳಿದು ನನ್ನ ಮುಂದೆ ಸತ್ಯವಾಗಿ ನಡೆದ ಕಥೆ ಹೇಳಿ.
ತಮ್ಮ ತಮ್ಮ, ಎಂತ ನುಡಿಯ ನಾಡಿದು ಓ ಕಂದ. ಈ ನಿನ್ನ ನುಡಿ ಕೇಳಿ ನನಗಾದ ನೋವನ್ನೇ ಮರೆತು ಈ ನಿನ್ನ ಪ್ರೇಮದಲ್ಲಿ ಬೆರೆತುಕೊಂಡೆ. ನೀನು ಅನಾಥ, ನಿನಗೆ ತಂದೆ ತಾಯಿ ಅಣ್ಣ ತಮ್ಮಂದಿರು ಯಾರೂ ಇಲ್ಲವೇ?
ದಿನನಿತ್ಯ ಕಷ್ಟಕ್ಕೆ ಹೆಗಲ ಕೊಟ್ಟುವ ನಿಮ್ಮಂತವರ ಕಣ್ಣೀರು ಒರೆಸುವ ನನಗೆ ಈ ನೆಲವೇ ಹಾಸಿಗೆ, ಆಕಾಶವೇ ಹೊದಿಕೆ, ಗಿರಿಂಕದರಗಳೇ ನನ್ನ ಮನೆ, ಈ ಕಾಡು ಮೃಗಗಳೇ ನನ್ನ ಬಂಧು ಬಳಗ, ನಿಮ್ಮಂತವರೇ ನನ್ನ ಅಣ್ಣ ತಮ್ಮಂದಿರು.
ತಮ್ಮ, ಎಂತ ಕಠೋರತೆ ಮಾತಪ್ಪ ನಿನ್ನದು?
ಹೌದಮ್ಮ ತಾಯಿ, ಕಠೋರ ಎಂಬ ಈ ಕುಟೀರದಲ್ಲಿ ನಿತ್ಯ ಹುಲಿ ಹಾಲ ಕುಡಿದು ಬದುಕುವ ಈ ವೀರನಿಗೆ ಈ ನಿಮ್ಮ ರಕ್ತ ನೋಡಿ ನನ್ನ ರೋಜೆ ಎಂಬ ಸಾಗರ ಉಕ್ಕಿ ಹರಿಯಲು ತೊಡಗಿದೆ.
ನನ್ನ ಪ್ರತಿಯೊಂದು ರೋಮವು ಕೂಡ ಕ್ರಾಂತಿ ಖಡ್ಗವಾಗಿ ಜಳಪಿಸಿ ಕೈ ಮಾಡಿ ಹೇಳುತ್ತದೆ, ಈ ಕೃತ್ಯ ಮಾಡಿದ ವೈರಿ ಕೊಲ್ಲೆಂದು.
ಸತ್ಯವನ್ನು ಸಾಯಿಸಿ ನಡೆಯುವ ಈ ಕಲಿಯುಗದಲ್ಲಿ ಏನೆಂದು ಹೇಳಲಿ ತಮ್ಮ? ಸತ್ಯಕ್ಕಾಗಿ ಸಂಬಂಧ ಕಳೆದುಕೊಂಡೆ, ರೈತರ ಏಳಿಗೆಗಾಗಿ ಬಡಿಸಿಕೊಂಡೆ, ಸ್ನೇಹಿತನ ಮಾನ ಉಳಿಸಲು ಹೋಗಿ ಹೊಡಿಸಿಕೊಂಡೆ, ಆ ಸಾಲಕ್ಕಾಗಿ ನನ್ನ ಮನೆಯಿಂದಲೇ ಹೊರ ಹಾಕಿಸಿಕೊಂಡ ಪಾಪಿನಪ್ಪ ನಾನು.
ಅಣ್ಣ, ಯಾರವನು ಇದೆಲ್ಲ ಮಾಡಿದ ಬಕಾಸುರ?
ಅವನೇ ಅಪ್ಪ, ಅವನೇ. ಆ ಎಪ್ಪತ್ತು ಹಳ್ಳಿಯ ಜನ ಬಡಿದು ಬದುಕುವ ಆ ದೇವೇಗೌಡ.
ಲೇ ಮಗನೇ ದೇವೇಗೌಡ, ದೈವತ್ವ ಶಕ್ತಿ ಎಲ್ಲವೂ ದೇವರ ಸಮಾನವೆಂದು ಮಾನಸಿಕವಾಗಿ ಖಿನ್ನತೆಯಿಂದ ನನ್ನ ಕಿವಿಯಲ್ಲಿ ಊದಿ ಈಗ ಬೂದಿ ಮುಚ್ಚಿದ ಕೆಂಡದಂತೆ ಈ ಬಡ ಜನರ ಬದುಕಲ್ಲಿ ಸಾವು ನೋವಿನ ಹೋರಾಟ ನಡೆಸಿದೀಯಾ ಮಗನೇ. ಆ ಕ್ರಾಂತಿ ವೀರನೇ ನನ್ನ ಶಾಂತಿ ಸಾಗರ ಬತ್ತಿಸಿದನೆಂದು ಅವನನ್ನು ಕೊಲ್ಲಲು ನನಗೆ ಒತ್ತಿ ಒತ್ತಿ ಹೇಳಿ ಈಗ ತೆರೆಮರೆಯಲ್ಲಿ ಇಂಥ ಬಡ ಜೀವಿಗಳ ರಕ್ತ ಕುಡಿತೀಯಾ ನೀಚ. ಈಗ ನೀನ್ ಎಲ್ಲಿದ್ದರೂ ಸರಿ, ಇದೇ ನೀ ಕೊಟ್ಟಿರುವ ಈ ಕ್ರಾಂತಿ ಖಡ್ಗದಿಂದ ನಿನ್ನನ್ನು ಸಮಾರ ಮಾಡಿ ಬಿಡುತ್ತೇನೆ.
ತಮ್ಮ, ಆಘಾತದ ಮೇಲೆ ಮತ್ತೊಂದು ಆಘಾತವೇ.
ಯಾವಾಗ ತಮ್ಮಣ್ಣ ನಿನಗೆ ಏಕೆ ಈ ರೀತಿ ಗಾಬರಿಗೊಂಡು ನಡುಗುತ್ತಿರುವೆ? ಇಂದಿನಿಂದ ಈ ರವಿಕಾಂತ ನಿನ್ನ ತಮ್ಮನಿದ್ದ ಹಾಗೆ ನೀನ್ ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ.
ಹೆದರಿಕೆ ಆಗತ್ತಪ್ಪ, ಹೆದರಿಕೆ ಆಗುತ್ತೆ. ಯಾಕೆಂದರೆ ಆ ಕ್ರಾಂತಿವೀರ ಅವ ಬೇರೆ ಯಾರು ಅಲ್ಲಪ್ಪ, ಅವನು ನನ್ನ ತಮ್ಮಕನು. ಅವನನ್ನು ಕೊಲ್ಲಬೇಡಪ್ಪ, ನಿನ್ನ ಕೈ ಮುಗಿದು ಕೇಳು.
ಏನು, ಆ ಕ್ರಾಂತಿ ವೀರನು ನಿನ್ನ ತಮ್ಮನೇ? ಎಲ್ಲವೂ ವಿಚಿತ್ರವೇ ಸರಿ. ಇರಲಿ, ಮೊದಲು ನನ್ನೊಂದಿಗೆ ಆಸ್ಪತ್ರೆಗೆ ಬನ್ನಿ, ಹೋಗಿ ಬರೋಣ.
ಆ ಕರ್ಣನಂತೆ ನೀ ದಾನಿಯಾದೆ, ನಿನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ.